Good news, good news, good news. LPG gas cylinder ಬಳಕೆದಾರರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್ ನೀಡಲಾಗಿದ್ದು, ಭಾರತ್ ಗ್ಯಾಸ್, HP gas ಹಾಗೂ ಇಂಡಿಯನ್ ಗ್ಯಾಸ್ ಗ್ರಾಹಕರಿಗೆ ಇದೀಗ ಬಂಪರ್ ಕೊಡುಗೆಯನ್ನ ಕೇಂದ್ರ ಸರ್ಕಾರ ನೀಡಿದೆ. ಹೌದು ವೀಕ್ಷಕರೇ, ಉಚಿತವಾಗಿ LPG gas cylinder ವಿತರಣೆ ಸೇರಿದಂತೆ subsidy ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಿದೆಯಾ ಅಥವಾ ಇಲ್ವಾ? ಇಲ್ಲದಿದ್ದರೆ subsidy ಹಣ ಪಡೆಯೋದಕ್ಕೆ ಏನು ಮಾಡಬೇಕು? ಇನ್ನು LPG gas ಸಿಲಿಂಡರ್ನ ಇನ್ಶೂರೆನ್ಸ್ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಯೋಣ. ಒಟ್ಟು 3ರಿಂದ 4 ಬಂಪರ್ ಸುದ್ದಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದು, ನೀವು ನಿಮ್ಮ ಮನೆಯಲ್ಲಿ ಯಾವ LPG gas ಸಿಲಿಂಡರ್ನ ಬಳಕೆ ಮಾಡುತ್ತಿದ್ದೀರಿ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ನಮ್ಮನ್ನ ಸಪೋರ್ಟ್ ಮಾಡಿ. ಹೌದು ವೀಕ್ಷಕರೇ, 2024ರ ಈ ವರ್ಷದಲ್ಲಿ ಇನ್ನು ಇದುವರೆಗೂ ಯಾರು ಕೇಂದ್ರ ಸರ್ಕಾರದಿಂದ ಉಚಿತ LPG gas ಸಿಲಿಂಡರ್ನ ಸಂಪರ್ಕವನ್ನ ಪಡೆದುಕೊಂಡಿಲ್ಲ ಅಂಥವರು ಸುಲಭವಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಹಾಗೂ ಆಫ್ಲೈನ್ನಲ್ಲಿ ಗ್ಯಾಸ್ ಏಜೆನ್ಸಿದಾರರಿಗೆ ಭೇಟಿ ಮಾಡುವುದರ ಮೂಲಕ ಪ್ರತ್ಯೇಕ ದಾಖಲಾತಿಗಳನ್ನ ಸಬ್ಮಿಟ್ ಮಾಡಿ ಉಚಿತ LPG gas ಸಿಲಿಂಡರ್ನ ಸಂಪರ್ಕವನ್ನ ಪಡೆದುಕೊಳ್ಳಬಹುದಾಗಿದೆ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಅಧಿಕೃತ ವೆಬ್ಸೈಟ್ನ ಲಿಂಕ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾವು ಈಗಾಗಲೇ ನೀಡಿದ್ದೀವಿ. ಇಲ್ಲಿ ಕ್ಲಿಕ್ ಮಾಡುವುದರ ಮೂಲಕ ಅಪ್ಲೈ ಅಂತ ಕ್ಲಿಕ್ ಮಾಡಿ ನೀವು ಯಾವ ಪೆಟ್ರೋಲಿಯಂ ಕಂಪನಿಗೆ ಅರ್ಜಿ ಸಲ್ಲಿಸುತ್ತೀರಿ ಅದನ್ನ ಕ್ಲಿಕ್ ಮಾಡಿ ನೀವು ಸುಲಭವಾಗಿ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನು ವೀಕ್ಷಕರೇ, ಎರಡನೆಯದಾಗಿ ಈಗಾಗಲೇ ಎಲ್ಲ LPG gas ಸಿಲಿಂಡರ್ನ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ subsidy ಹಣ ಜಮಾ ಆಗುತ್ತಿದೆ. ಆದರೆ ಇನ್ನು ಹಲವರ ಬ್ಯಾಂಕ್ ಖಾತೆಗೆ LPG subsidy ಜಮಾ ಆಗುತ್ತಿಲ್ಲ. ಇದಕ್ಕೆ ಅಧಿಕೃತ ಇದೀಗ ವ್ಯಾಲಿಡ್ ಕಾರಣ ತಿಳಿಸಿರುವ ಕೇಂದ್ರ ಸರ್ಕಾರವು ಯಾವ ಫಲಾನುಭವಿಯ ಖಾತೆಗೆ subsidy ಜಮಾ ಆಗುತ್ತಿಲ್ಲ ಅಂಥವರು LPG ಐಡಿಗೆ ತಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಹಾಗೂ eKYCಯನ್ನ ದೃಢೀಕರಿಸಿಕೊಂಡಿಲ್ಲ. ಇದಲ್ಲದೆ ಬ್ಯಾಂಕ್ ಅಕೌಂಟ್ ಕೂಡ ಲಿಂಕ್ ಮಾಡಿಲ್ಲ ಹಾಗೂ ಬ್ಯಾಂಕ್ ಖಾತೆಗೆ DBTಯ NPCI ಅಧಿಕೃತ ಲಿಂಕ್ ಆಗಿದೆಯಾ ಅಥವಾ ಇಲ್ವಾ ಎಂದು ದೃಢೀಕರಿಸಿಕೊಂಡಿಲ್ಲ. ಹೀಗೆ ನಾನಾ ಕಾರಣಗಳು ಇದ್ದು ಹೀಗಾಗಿ ಹಲವರ ಬ್ಯಾಂಕ್ ಖಾತೆಗೆ subsidy ಹಣ ಜಮಾ ಆಗುತ್ತಿಲ್ಲ.
ಅದಕ್ಕಾಗಿ ಎಲ್ಲ LPG gas ಸಿಲಿಂಡರ್ನ ಫಲಾನುಭವಿಗಳು ಈ ಎಲ್ಲ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ. ಬಗೆಹರಿಸಿಕೊಂಡಿದ್ದೇ ಆದಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲರ ಖಾತೆಗೆ LPG subsidy ಹಣ ನೇರವಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ DBT ಮೂಲಕ ಜಮಾ ಆಗಲಿದೆ. ಹೌದು ವೀಕ್ಷಕರೇ, ಇನ್ನು ಮೂರನೆಯದಾಗಿ ನಿಮ್ಮ ಮನೆಗೆ LPG ಗ್ಯಾಸ್ನ ಡೆಲಿವರಿ ಕೊಡುವ ಬಾಯ್ಗಳಿಗೆ ಯಾವುದೇ ರೀತಿಯ ಅಧಿಕ ಶುಲ್ಕ ನೀಡದಂತೆ ಇದೀಗ ಭಾರತೀಯ ಪೆಟ್ರೋಲಿಯಂ ಇಲಾಖೆಯು ಇದೀಗ ಮಾಹಿತಿ ನೀಡಿದೆ. LPG gas ಸಿಲಿಂಡರ್ನ ಪಡೆದುಕೊಳ್ಳುವ ಸಮಯದಲ್ಲಿ ಎಷ್ಟು ಹಣ ನಮೂದು ಆಗಿರುತ್ತೆ ಅಷ್ಟೇ ಮಾತ್ರ ಪಾವತಿ ಮಾಡುವಂತೆ ಸೂಚಿಸಲಾಗಿದೆ. ಏನಾದರೂ ಡೆಲಿವರಿ ಬಾಯ್ ನಿಮಗೆ ಅಧಿಕ ಹಣ ಕೇಳುತ್ತಿದ್ದರೆ ಅವರ ಮೇಲೆ ನೀವು ಕಂಪ್ಲೇಂಟ್ ಕೂಡ ಮಾಡಬಹುದು. ಇನ್ನು ವೀಕ್ಷಕರೇ, ಕೊನೆಯದಾಗಿ LPG gas ಸಿಲಿಂಡರ್ನ ಇನ್ಶೂರೆನ್ಸ್ ಬಗ್ಗೆ ಮಾಹಿತಿ ತಿಳಿಯೋಣ. ಅಕಸ್ಮಾತ್ ಆಗಿ ಮನೆಯಲ್ಲಿ ಏನಾದರೂ gas cylinder ಸ್ಫೋಟಗೊಂಡರೆ, ಅಪಾರ ಹಾನಿ, ಸಾವು ನೋವು ಏನಾದರೂ ಉಂಟಾದರೆ ಇದಕ್ಕೆ ಕೇಂದ್ರ ಸರ್ಕಾರವು ಒಟ್ಟು 40 ಲಕ್ಷ ರೂಪಾಯಿಯವರೆಗೆ ಇನ್ಶೂರೆನ್ಸ್ನ ಕ್ಲೇಮ್ ಮೊತ್ತವನ್ನ ನೀಡಲಿದೆ. ಯಾರು ಇದುವರೆಗೂ ಈ LPG insurance ಅನ್ನ ಪಡೆಯುತ್ತಿಲ್ಲ ಅಂಥವರು ಈಗಲೇ ನಿಮ್ಮ ಗ್ಯಾಸ್ ಏಜೆನ್ಸಿದಾರರಿಗೆ ಸಂಪರ್ಕಿಸಿ LPG ಇನ್ಶೂರೆನ್ಸ್ಗೆ ನೋಂದಣಿ ಮಾಡಿಕೊಳ್ಳಿ ವೀಕ್ಷಕ.